ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಷ್ಯಾ ಇಂಧನ ಖರೀದಿ ರಾಷ್ಟ್ರೀಯ ಹಿತಾಸಕ್ತಿ, ನ್ಯಾಟೋದ ದ್ವಂದ್ವ ನೀತಿಗೆ ಭಾರತ ಕಿಡಿ. ಉತ್ತರ ಕನ್ನಡ ಜಿಲ್ಲೆಯ ಕೈಗಾ ಪರಮಾಣು ಸ್ಥಾವರದ ಬಳಿಕ ರಾಜ್ಯದಲ್ಲಿ 2ನೇ ಅಣು ವಿದ್ಯುತ್ ಸ್ಥಾವರಕ್ಕೆ ಸಂಪುಟ ಗ್ರೀನ್ ಸಿಗ್ನಲ್. ದೊಡ್ಡಬಳ್ಳಾಪುರದ ರೈಲ್ವೆ ನಿಲ್ದಾಣ ಪುನರಾಭಿವೃದ್ಧಿ, ಕೇಂದ್ರ ಸರ್ಕಾರದ ಅಮೃತ್ ಭಾರತ್ ಸ್ಟೇಷನ್ ಯೋಜನೆ 2ರ ಅಡಿ 25.42 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ, ಸಂಸದ ಕೆ. ಸುಧಾಕರ್. ನಗದು ವ್ಯವಹಾರಕ್ಕೂ ಜಿಎಸ್ಟಿ ಕಟ್ಟಬೇಕು, ವಾಣಿಜ್ಯ ತೆರಿಗೆ ಇಲಾಖೆ ಸ್ಪಷ್ಟನೆ. Las Vegas freestyle chess, Carlsen ನಿರ್ಗಮನ, 8ರ ಘಟ್ಟಕ್ಕೆ ಪ್ರಜ್ಞಾನಂದ, ಅರ್ಜುನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಂದೋರ್ ದೇಶದ ಸ್ವಚ್ಛ ನಗರ, ಮೈಸೂರು ದಾವಣಗೆರೆಗೆ ಪ್ರಶಸ್ತಿ. ಘನತ್ಯಾಜ್ಯ ನಿರ್ವಹಣೆಗೆ ಪಿಪಿಪಿ ಮಾದರಿ, ನಿತ್ಯ 8,000 ಟನ್ ಕಸ ಉತ್ಪಾದನೆ. ಶ್ರಮಿಕರ ಮಕ್ಕಳಿಗೆ ವಸತಿ ಸಹಿತ ಶಿಕ್ಷಣ, 31 ಜಿಲ್ಲೆಗಳಲ್ಲಿ ಶಾಲೆಗಳ ನಿರ್ಮಾಣ. ರಾಜ್ಯದ ಕೆಲವೆಡೆ ಆರ್ಭಟ, ಹಲವೆಡೆ ಮಳೆಯ ಕೊರತೆ. 1ನೇ ವನಿತಾ ಏಕದಿನ, ಇಂಗ್ಲೆಂಡ್ ವಿರುದ್ಧ ಭಾರತಕ್ಕೆ 4 ವಿಕೆಟ್ ಜಯ. 3 ಪಂದ್ಯಗಳ ಸರಣಿಯಲ್ಲಿ ಹರ್ಮನ್ ಪ್ರೀತ್ ಕೌರ್ ಪಡೆಗೆ 1-0 ಮುನ್ನಡೆ.